ವೇದಿಕೆಯ ಎಡಭಾಗದಲ್ಲಿ ನಮ್ಮ ಪ್ರೀತಿಯ ಆರಾಧ್ಯ ದೈವ ಅಂಬರೀಷ್ ಅಣ್ಣ ಅವರ ಒಂದು ಭಾವಚಿತ್ರವನ್ನ ಇರಿಸಲಾಗಿದೆ. ಪುಷ್ಪಾರ್ಪಣೆಯನ್ನ ಮಾಡುವ ಮೂಲಕ ಕಾರ್ಯಕ್ರಮವನ್ನ ಮುಂದುವರಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಅಂಬರೀಷ್ ನಮ್ಮ ನಾಡಿನ ಕೀರ್ತಿ ಪುರುಷ, ಬಾಳಬೇಕಯ್ಯ ಕೋಟಿ ವರುಷ, ಮಂಡ್ಯದ ಚಂದಮಾಮ ಅಂಬರೀಷ್ ಅಣ್ಣಯ್ಯ, ಕರುನಾಡ ಮಾಸ್ಟರ್ ಪೀಸು ಬ್ಯಾರೆ ಇಲ್ಲಯ್ಯ. ಇವರು ಒಂಟಿ ಸಲಗ ಕರ್ಣನಂತ ಗೆಳೆಯ, ದಾನ ಧರ್ಮದಲ್ಲೂ ತುಂಬಾ ದೊಡ್ಡ ಹೃದಯ, ಕಾವೇರಿ ದಂಡೆಯಲ್ಲಿ ಮುದ್ದೆ ತಿಂದ ಹೈದ, ಡೆಲ್ಲಿನ ಎಡಗೈಲಿ ಅಲ್ಲಾಡಿಸಿ ಬಂದ ಪಿಟೀಲು ಚೌಡಯ್ಯನವರ ವಂಶದ ಬಳ್ಳಿಯ ಹೂವಯ್ಯ, ರೆಬೆಲ್ ಸ್ಟಾರ್ ಆದ್ರೂ ಎಷ್ಟು ಸಿಂಪಲ್ ನೋಡ್ರಯ್ಯ, ಮಾತು ಡೈರೆಕ್ಟು ಮನಸ್ಸು ಅಂಬರೀಷ್ ಅಣ್ಣಯ್ಯ, ಬೇರೇನು ಬೇಡ ನಮ್ಗೆ, ಇಲ್ಲಿ ಕೇಳಯ್ಯ, ನಿನ್ನಂತ ಅಣ್ಣ ಇದ್ರೆ ಅಷ್ಟೇ ಸಾಕಯ್ಯ ಅಂತ ಬರ್ದಿದ್ದಾರೆ. ನಮ್ ಯೋಗರಾಜ್ ಭಟ್ರಿಗೆ ಒಂದು thanks ಹೇಳ್ತಾ ಈಗ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಗಣ್ಯಾತಿಥಿಗಳನ್ನ ಪ್ರೀತಿಯಿಂದ ಸ್ವಾಗತಿಸಲಿಕ್ಕಾಗಿ ನಾನು ಬರಮಾಡ್ಕೊಳ್ತಾ ಇದ್ದೇನೆ. ನಮ್ಮ ರಾಮಸ್ವಾಮಿ ಬನ್ನೂರ್ ಮಿಲಿಟರಿ ಹೋಟೆಲ್, ನಮ್ಮ ಅಂಬರೀಷ್ ಅಣ್ಣಂಗೂ ಸಿಕ್ಕಾಪಟ್ಟೆ ಫೇವರೇಟ್ ಇಲ್ಲಿನ ಊಟ. ಅಲ್ಲಿನ ಮುಖ್ಯಸ್ಥರು ಹಾಗೆ ಬನ್ನೂರಿನ ಹಿರಿಯರು ರಾಮಸ್ವಾಮಿಯವರು ಬಂದು ಸ್ವಾಗತಿಸಬೇಕು.
ಅಭಿಷೇಕ್ ಅಂಬರೀಷ್ ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ಈ ಹಾಡಿನ ಮೂಲಕ ಪ್ರಖ್ಯಾತಿಯನ್ನು ಗಳಿಸಿದ
ಕೆಇಬಿ ಅವ್ರಿಗೆ, ಬನ್ನೂರು ಕೆಇಬಿ ಅವ್ರಿಗೆ ಮಾನ ಮರ್ಯಾದೆ ಇದೆಯಾ ನಿಜಲೂ? ಇಡೀ ರಾಜ್ಯ ನೋಡುವಂತ ಒಂದು ಕಾರ್ಯಕ್ರಮ ಇದು. ಮುಂಜಾಲೋಚನೆ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ ಇವತ್ತು ಕಾರ್ಯಕ್ರಮ ಇದೆ ಬನ್ನೂರ್ಲಿ ಅಂತ. ಕರೆಂಟ್ ಕಟ್ ಮಾಡ್ತಾರೆ ಅಂತಂದ್ರೆ ಯಾವ ವ್ಯವಧಾನ ರೀ ಇವರೆಲ್ಲ? ನಿಜವೂ ಬಹಳ ಬೇಜಾರಾದ ವಿಚಾರ. ಎಡಬ್ಲ್ಯೂಗೆ ಫೋನ್ ಮಾಡಿದ್ರೆ ತಾಸ್ತಾರ ಉದ್ದ ಮಾತಾಡ್ತಾರೆ. ಇದು ಸಮಸ್ಯೆ ಆಗಿರೋಂಥದ್ದು. ಅಲ್ಲ ರೀ, ನೀವು ಒಂದ್ ತಿಳ್ಕೊಬೇಕು, ಒಂದು ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತೆ ಕೆಇಬಿ ಅಗ್ನಿಶಾಮಕ ಇಲಾಖೆ ಅವರು ಕೂಡ ಬರ್ಬೇಕು ಇವತ್ತು, ಆಯ್ತಾ? ಫೈರ್ ಇಂಜಿನ್ ಎಲ್ಲಿದ್ದೀರಾ ನೀವು? ಮಾತಾಡಿದ್ರೆ ಮಾಧ್ಯಮದ ಸರಿ ಇಲ್ಲ ಅಂದ್ರೆ ನಿಮ್ ಯೋಗ್ಯತೆಗೆ ಕರೆಂಟ್ ತೆಗಿತೀರಾ ಅಂದ್ರೆ ನಿಮ್ಗೆ ಮಾನ ಮರ್ಯಾದೆ ಇದೆಯಾ ನಿಮ್ಗೆ ಕೆಇಬಿ ಅವ್ರಿಗೆ? ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮಕ್ಕೆ ಕರೆಂಟ್ ತೆಗಿತೀರಾ ಅಂತಂದ್ರೆ ಯಾವ ಅರ್ಥಗಳ ಅರ್ಥ ಆಗ್ತಿಲ್ಲ. ಅದೇ ರಾಜಕೀಯ ಫಂಕ್ಷನ್ಗಳಾದ್ರೆ ನೀವು ಕರೆಂಟ್ ಬೆಳಗಾನ ಕೊಟ್ಟಿರ್ತೀರಲ್ಲ ನೀವು, ನಾಚಿಕೆ ಆಗ್ಬೇಕು ನಿಮ್ಗೆ ಕೆಇಬಿ ಇಲಾಖೆ ಬನ್ನೂರ್ಗೆ. ನಾವೇನ್ ನೋಡ್ತಾ ಇರೋ ನಿಜವಾಗ್ಲೂ ಬಹಳ ಬೇಜಾರಂತ ವಿಚಾರ ಏನು ಅಂತಂದ್ರೆ, ಕರೆಂಟ್ ತೆಗಿತಾರೆ ಅಂತಂದ್ರೆ ಅವ್ರಿಗೆ ಮುನ್ಸೂಚನೆ ಇರುತ್ತಲ್ವಾ, ಇಂಥ ಕಡೆ ಕರೆಂಟ್ ಹೋಗುತ್ತೆ, ಇಂಥ ಕಡೆ ಬರುತ್ತೆ ಅಂತ. ಕರೆಂಟ್ ಇಲ್ಲದೆ ಕಾರ್ಯಕ್ರಮ 5 ನಿಮಿಷ ತಡವಾದ್ರೆ ಎಷ್ಟು ಬೇಜಾರಾಗುತ್ತೆ. ಎಂತ ನಾನ್ ಸೆನ್ಸ್ಗಳು ಮಾಡ್ತಾರ್ರಿ ಇವರೆಲ್ಲ ಕೆಇಬಿ ಅವರು. ಕೆಇಬಿ ಇಲಾಖೆಗೆ ನಿಜವಲ್ಲ ಮಾನ ಮರ್ಯಾದೆ ಇಲ್ಲ ಅಂತ ಕಾಣುತ್ತೆ ನಿಜವಲ್ಲ. ಕರೆಂಟ್ ತೆಗಿತಾರೆ ಅಂತಂದ್ರೆ ಅರ್ಥ ಬೆಳಗ್ಗೆಯಿಂದ ಇಂಟಿಮೇಷನ್ ಇದೆ ತಾನೇ ನಿಮ್ಗೆ ಕರೆಂಟ್ ಕೊಡಬೇಕು ಅನ್ನೋದೊಂದು ವ್ಯವಧಾನ ಇಲ್ವಾ ನಿಮ್ಗೆ ಕೆಇಬಿ ಅವ್ರಿಗೆ? ನಾಚಿಕೆ ಮಾನ ಮರ್ಯಾದೆ ಕಳೀತಾ ಇದ್ದಾರೆ ಬನ್ನೂರ್ದು ನೀವು. ಅವಶ್ಯಕತೆ ಇಲ್ಲ ನೀವು. ಕೆಇಬಿ ಸಂಬಂಧಪಟ್ಟಂತ ಅಧಿಕಾರಿಗಳು ಏನು ಪ್ರಯೋಜನ, ನಿಷ್ಪ್ರಯೋಜನ ಕೆಲಸ ಮಾಡ್ತಾ ಇದ್ರಿ ನೋಡಿ. 10 ನಿಮಿಷ ಕಾರ್ಯಕ್ರಮ ತಡವಾದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ ಕೆಇಬಿ ಅವ್ರಿಗೆ? ಬನ್ನೂರವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ನೀರಸ. ನೀವು ಎಡಬ್ಲ್ಯೂಗೆ ಫೋನ್ ಮಾಡಿದ್ರೆ ಇಲ್ದಿದ್ದೆಲ್ಲ ಮಾತಾಡ್ತೀರಾ ನೀವು.
ನಿಜಲ್ಲೂ ಬಹಳ ಬೇಜಾರಾದಂತ ವಿಚಾರ. ನಮ್ಮ ಊರಿನ ಮರ್ಯಾದೆ ಕಳಿಕಿದ್ದೀರಾ ನೀವು ಈ ಒಂದು ಕೆಬಿ ಇಲಾಖೆಯವರು. ಹರ್ಷ ಅವರನ್ನ ನಿಮ್ಗೆ ಫೋನ್ ಮಾಡಿ ಕೇಳಿದೆ, 10 ನಿಮಿಷ ಆಗುತ್ತೆ, ಅವ್ರನ್ನ ಕೇಳಿ ಇವ್ರು ಕೇಳಿ ಅಂತ ಮಾಮೂಲಿ ಏನೋ ಮಾಮೂಲಿ ಟೈಮಲ್ಲಿ ಕರೆಂಟ್ ತೆಗೆಯೋ ತರ ಮಾತಾಡ್ತೀರಾ. ನೋಡಿ, ಇಷ್ಟು ಜನ 10 ನಿಮಿಷ ಕಾಯ್ತಾ ಇದಾರೆ. ನಿಮ್ಮ ಕೆಬಿ ಬನ್ನೂರು ಇಲಾಖೆಗೆ ಮಾನ ಮರ್ಯಾದೆ ಇದ್ರೆ ಮೊದಲು ಕರೆಂಟ್ ಹಾಕಿ. ನೋಡಿ, ಉಗಿತಾರೆ, ಜನನ ಉಗಿತಾರೆ ನಿಮ್ಗೆ.
ಎಲ್ಲ ಫಂಕ್ಷನ್ ಅಲ್ಲಿ ಕರೆಂಟೇ ಇಲ್ಲ ಅಂದ್ರೆ.
ಅಲ್ಲ ರೀ, ನೀವು ಇಲ್ಲಿ ಇರ್ಬೇಕು, ಕೆಬಿ ಇಲಾಖೆ ಇರಬೇಕು, ಆರೋಗ್ಯ ಇಲಾಖೆ ಇರಬೇಕು, ಜೊತೆಗೆ ಏನು ಫೈರ್ ಇಂಜಿನ್ ಕೂಡ ಇಲ್ಲಿ ಇರಬೇಕು. ಅದ್ ಗೊತ್ತಾ ನಿಮ್ಗೆ? ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಇದು. ನಿಮ್ಗೆ ಏನೋ ಮಾನ ಮರ್ಯಾದೆ ಇದೆಯಾ ಬನ್ನೂರು ಕೆಬಿ ಅವ್ರಿಗೆ? ನೋಡಿ, ಈ ನಿಮ್ಮ ಒಂದು ಮಾಡುವಂತ ಒಂದು ತಾರತಮ್ಯದಿಂದ ಈಗ ಅದನ್ನ ಜನರೇಟರ್ ಆನ್ ಮಾಡಕ್ಕೆ 10 ನಿಮಿಷ ಬೇಕು. ನೀವು ಅಟ್ಲೀಸ್ಟ್ ನೀವು ಇಲ್ಲಿ ಇರ್ಬೇಕು. ಇಲ್ಲಿ ಬನ್ನೂರು ಕೆಬಿ ಇಲಾಖೆಯವರು, ಆರೋಗ್ಯ ಇಲಾಖೆಯವರು, ಆಂಬುಲೆನ್ಸ್ ಕೂಡ ಇರಬೇಕು, ಗೊತ್ತಾ ನಿಮ್ಗೆ? ಮಾನ ಮರ್ಯಾದೆ ಇಲ್ದೇನೆ ಬನ್ನೂರಿನ ಮರ್ಯಾದೆ ಕಳೆ ಕೊಟ್ಟಿದ್ದೀರಾ ನೀವೆಲ್ಲ ಅಧಿಕಾರಿಗಳು. ನಾಚಿಕೆ ಆಗ್ಬೇಕು ನಿಮ್ಗೆ. ಎಸ್ ವೀಕ್ಷಕ, ತಾವೇ ನೋಡ್ತಾ ಇದ್ದೀರಾ ನೋಡಿ, ಇಂಥ ಸುಂದರ ಕಾರ್ಯಕ್ರಮದಲ್ಲಿ ಕರೆಂಟ್ ತೆಗಿತಾರೆ ಅಂತಂದ್ರೆ ಇವ್ರಿಗೆ ಮುಟ್ಟಾಳ್ತನನ ಏನಂತ ಕೊಂಡಾಡ್ಬೇಕೋ ಗೊತ್ತಿಲ್ಲ. ಹಾಗಾಗಿ ನಾವು ಮಾಧ್ಯಮದಲ್ಲಿ ಸುದ್ದಿ ಮಾಡಿದ್ರೆ ಎಲ್ಲೆಲ್ಲ ಉರ್ಕೊಂಡ್ಬಿಡ್ತಾರೆ ಅವರು. ಉರ್ಕೊಂಡ್ರೆ ತಲೆ ಕೆಡಿಸ್ಕೊಳ್ಳಲ್ಲ. Thank you.